ಎಲ್ರಿಗೂ ನಮಸ್ಕಾರ. ಆಸ್ ಯೂಶುವಲ್ ಎಲ್ಲಾ ಪ್ರೋಗ್ರಾಮ್ಗಳು, ಎಲ್ಲಾ ವಿಚಾರಗಳು ಲೇಟ್ ಆಗಿ ಇವತ್ತು ಲೇಟ್ ಆಗಿದೆ. It's all right. ಇವತ್ತು ನೀವೆಲ್ಲ ನಮ್ಮ ಆಫೀಸ್, ದಾವಣಗೆರೆ ಕಾರ್ಪೊರೇಟ್ ಆಫೀಸಲ್ಲಿ ಸೇರೋಕ್ ಕಾರಣ ಐದು ಕಾರಣಗಳಿದೆ. ಎಷ್ಟು ಕಾರಣಗಳು? Five reasons. ನಾವ್ ಯಾವತ್ತಾದ್ರೂ ಲೈಫಲ್ಲಿ ಏನಾದ್ರೂ ಮಾಡೋಕ್ ಮುಂಚೆ ಯಾಕೆ ಮಾಡ್ತಾ ಇದೀವಿ, ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಯಾತಕ್ ಹೋಗ್ತಾ ಇದೀವಿ ಅಂತ ಒಂದು ಕ್ಲಾರಿಟಿ ಇರ್ಬೇಕು. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಕ್ಲಾರಿಟಿ ಇದೆ ಅಂತ ನೋಡೋಣ. ಶ್ವೇತಾ, ಶ್ವೇತಾ, ಯಾಕೆ ಬಂದಿದ್ದೀರಾ? ಹಾ.
ಅಂದ್ರೆ ಸ್ಕಾಲರ್ಶಿಪ್ ಮೀಟಿಂಗ್ ಕರಿತೀವಿ ಅಂತ ಅಂದಿದ್ರಿ ಸರ್ ನೀವು, ಅದಕ್ಕೆ ಬಂದ್ವಿ ಸರ್.
ಸ್ಕಾಲರ್ಶಿಪ್ ಮೀಟಿಂಗ್. ಏನಕ್ಕೆ ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ ನಿಮ್ಗೆ? Why should I give you scholarship? ಏನಕ್ಕೆ ಕೊಡ್ತಾ ಇದೀವಿ ನಿಮ್ಗೆ? VISHWAGRA ಇಂದ, IIT ಭುವನೇಶ್ವರಿಂದ ನಿಮ್ಗೆ ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ. ಯಾವ ಯಾವ scholarship? 2025-2026 school fees, correct or not?
School fees.
ಯಾತಕ್ ಕೊಡ್ತಾ ಇದೀವಿ? ವೈ?
ಅಂದ್ರೆ ಬಡ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಸರ್.
ಇಲ್ವಲ್ಲ,
ಅದು
ಲೀಡರ್ಸ್ ನ ಕ್ರಿಯೇಟ್ ಮಾಡ್ಲಿಕ್ಕೆ. ಅಂದ್ರೆ ನಾವು ಸ್ಕಾಲರ್ಶಿಪ್ ಕೊಡೋದು ಈ ರಿಸರ್ವೇಶನ್ ಮೇಲೆ ಸ್ಕಾಲರ್ಶಿಪ್ ಕೊಡ್ತಾರೆ. ಹಾಗೇನೆ ಸಾಕಷ್ಟು ವಿಚಾರಗಳು ಲೈಕ್ ಸ್ಕೂಲಲ್ಲಿ ಚೆನ್ನಾಗಿ ಹೋದ್ರೆ ಸ್ಕಾಲರ್ಶಿಪ್ ಕೊಡ್ತಾರೆ. VISHWAGRA ಕೂಡ ಸ್ಕಾಲರ್ಶಿಪ್ ಲೀಡರ್ಶಿಪ್ ಕ್ವಾಲಿಟಿ ಇರೋರ್ಗೆ. ಲೀಡರ್ಶಿಪ್ ಕ್ವಾಲಿಟಿ ಅಂದ್ರೆ ಏನು? ಸಮಾಜದಲ್ಲಿ ಇನ್ನೊಂದ್ ನಾಲ್ಕು ಜನಕ್ಕೆ ಅವ್ರ ಕಡೆಯಿಂದ ಏನಾದ್ರು ಕಾಂಟ್ರಿಬ್ಯೂಟ್ ಆಗ್ಬೇಕು. ಫಾರ್ ಎಕ್ಸಾಂಪಲ್, ಈಗ ಯಂಗ್ಸ್ಟರ್ಸ್ ಇರ್ತಾರೆ, ಸ್ಕೂಲಿಗೆ ಹೋಗೋದು, 95% ತಗೊಳೋದು, 100% ತಗೊಂಬರೋದು ದೊಡ್ಡ ವಿಚಾರ ಅಲ್ಲ ಅದು. ಅವ್ರ ಬಿಹೇವಿಯರ್ ಇಂದ, ಅವ್ರ ಪರ್ಸನಾಲಿಟಿಯಿಂದ ಇನ್ನ ನಾಲ್ಕು ಜನಕ್ಕೆ ರೋಲ್ ಮಾಡೆಲ್ ಆಗ್ತಾ, ಅವರು ಇವ್ರ ತರ ಬೆಳಿಬೇಕು ಅಂತ ಕ್ವಾಲಿಟೀಸ್ ಇರೋಂತ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋಂತ ಪ್ರೋಗ್ರಾಮ್ VISHWAGRA ಕಡೆಯಿಂದ ನಡೀತಿದೆ.